Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪಾಕಿಸ್ತಾನದ ವಿರುದ್ಧ ನಡೆದ ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವದ ಹಿನ್ನೆಲೆ ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿಯ ವತಿಯಿಂದ ಮುದ್ದೇಬಿಹಾಳ್ ಪಟ್ಟಣದ ಹಳೆಯ ತಹಸೀಲ್ದಾರ್ ಕಚೇರಿಯ ಬಳಿ ಇರುವ ಸೈನಿಕ ಮೈದಾನದಲ್ಲಿ ಜುಲೈ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತರಿಂದ ವಿವಿಧ ದೇಶಭಕ್ತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಸಂಸ್ಥಾಪಕ ಗೌರವಾಧ್ಯಕ್ಷ ಬಸವರಾಜ್ ನಂದಿಕೇಶ್ವರ ಮಠ ಹೇಳಿದರು. ಈ ಕುರಿತು ಮುದ್ದೇಬಿಹಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಹುತಾತ್ಮರಾದ ಮುದ್ದೇಬಿಹಾಳ್ ತಾಲೂಕಿನ ಸೈನಿಕರ ಮನೆಗಳಿಂದ ಅವರ ಭಾವಚಿತ್ರ ಸಮೇತ ಜ್ಯೋತಿ ಯಾತ್ರೆಯು ಜ ಮುದ್ದೇಬಿಹಾಳ್ ಪಟ್ಟಣದ ವೀರಯೋಧ ದಬಲ್ ಸಾಬ್ ಕಂಬಾರವರ ಮನೆಗೆ ಬರಲಿದೆ. ಅಲ್ಲಿಂದ ಭವ್ಯವಾದ ಮೆರವಣಿಗೆ ನಡೆಯಲಿದೆ. ನಂತರ ಸೈನ್ಯದಲ್ಲಿ ಉನ್ನತ ಹುದ್ದೆಯಲ್ಲಿರುವವರನ್ನ ಪರಿಚಯಿಸುವ ಕಾರ್ಯ ನಡೆಯಲಿದೆ. ಒಟ್ಟಾರೆಯಾಗಿ ಕಾರ್ಯಕ್ರಮ ಅದ್ಭುತವಾಗಿ ನಡೆಯಲಿದ್ದು, ಎಲ್ಲ ದೇಶಪ್ರೇಮಿಗಳು ಭಾಗಿಯಾಗಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿಕೊಂಡರು. ಈ ವೇಳೆ ಸಮಿತಿಯ ಅಧ್ಯಕ್ಷ ಚಂದ್ರಶೇಖರ್ ಕಲಾಲ್ ಮಾತನಾಡಿ, ಆಪರೇಷನ್ ವಿಜಯ ದಿವಸವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಬೇಕೆಂದು ಎಲ್ಲ ಪದಾಧಿಕಾರಿಗಳು ಹಗಲಿರುಳು ಶ್ರಮಿಸುತ್ತಿದ್ದು, ಕಾರ್ಯಕ್ರಮದ ರೂಪುರೇಷೆಗಳನ್ನು ಅಚ್ಚುಕಟ್ಟಾಗಿ ತಯಾರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯ ಒಬ್ಬ ದಕ್ಷ ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುತ್ತಿದೆ. ತಾಲೂಕಿನ ಎಲ್ಲ ದೇಶಭಕ್ತರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ವೇಳೆ ಸಮಿತಿಯ ಮಹಾಂತೇಶ್ ಬೂದಿಯಾಳಮಠ್, ಪುನೀತ್ ಹಿಪ್ಪರಗಿ, ಸಂತೋಷ್ ಬಾದರಬಂಡಿ, ರಾಜಶೇಖರ್ ಹೊಳಿ, ರವೀಂದ್ರ ಬಿರಾದಾರ್, ನಬೀಸಾ ನದಾಫ್, ಹನುಮಂತ ನಲವಡೆ, ರಾಜು ಬಳ್ಳೊಳ್ಳಿ, ಶ್ರೀಕಾಂತ್ ಹಿರೇಮಠ್, ಸೋಮನಗೌಡ ಬಿರಾದಾರ್, ಶೇಖರ್ ಡವಳಗಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಕರೆದಿದ್ದಕ್ಕಂಥ ಉದ್ದೇಶ ಅಂತಂದರೆ, Bharat ಮತ್ತು ಪಾಕಿಸ್ತಾನ ಯುದ್ಧ ಏನು ನಡೀತು ಕಾರ್ಗಿಲ್ನಲ್ಲಿ, ಆ ಪ್ರದೇಶವನ್ನು ವಶಪಡಿಸಿಕೊಂಡು ಭಾರತ ವಿಜಯವನ್ನು ಸಾಧಿಸಿರ್ತಕ್ಕಂಥ ದಿವಸದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಆಚರಣೆಯನ್ನು ನಾವು ಇವತ್ತು ಮುದ್ದೇಬಿಹಾಳದಲ್ಲಿ ಭಾಳ ವಿಜೃಂಭಣೆಯಿಂದ ಅತ್ಯಂತ ಶ್ರದ್ಧೆಯಿಂದ ಮಾಡುವಂಥ ನಿರ್ಣ ನಿರ್ಧಾರ ತಗೊಂಡು ಇದನ್ನು ಇಡೀ ನಮ್ಮ ಎಲ್ಲ ಕಡೆಗೂ ಒಂದು ವಿಶೇಷ ಅಂತ ಅನಿಸ್ಬೇಕು ಕಾರ್ಯಕ್ರಮ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸೊ ಭಾಳ ದೊಡ್ಡ ಅದ್ದೂರಿಯಾಗಿ ಮಾಡೋಕ್ಕೆ ಶುರು ಮಾಡಿದ್ವಿ. ನಗರದಲ್ಲಿ ಏನೇ ನಡೀಲಿ, ಯಾವುದೇ ನಡೀಲಿ, ಅಥವಾ ಯಾವುದೇ ಸತ್ಯಾಗ್ರಹಗಳಾಗಲಿ, ಏನೇ ಉತ್ಸವಗಳಾಗಲಿ, ಯಾವುದೇ ಆಗಲಿ, ನಾವು ಎಷ್ಟೇ ಮಾಡ್ತೀವಿ ಅಂತಂದ್ರೂ ಸಹಿತ ಅದ್ರ ಜೊತೆಗೆ ಪತ್ರಕರ್ತರು ಕೈ ಜೋಡಿಸಲಿಲ್ಲ ಅಂತಂದ್ರೆ ಯಾವುದು ಏನು ಮಾಡಿದ್ರು ಅದು ಮಾಡಿರ್ತೀವಿ, ಆದ್ರೆ ಮಾಡ್ಲಾರ್ದಂಗೆ ಇರ್ತದೆ. ಯಾಕಂದ್ರೆ ಅದು ಹೊರಗಿನ ಜಗತ್ತಿಗೆ ಗೊತ್ತಾಗಬೇಕು. ಹೊರಗಿನ ಜಗತ್ತಿಗೆ ಅದು ಗೊತ್ತಾಗಬೇಕು ಅಂತಂದ್ರೆ ಪತ್ರಿಕೆಗಳು ಮತ್ತು ಪತ್ರಿಕಾ ಮಿತ್ರರ ಅವಶ್ಯಕತೆ ಭಾಳ.
ಇದಕ್ಕೆ ನಂದೊಂದು ವಿನಂತಿ ಏನಂತಂದ್ರೆ, ಇದೇನೊಂದು ಸಮಿತಿ ಅದ, ಕಾರ್ಗಿಲ್ ವೀರಯೋಧರ ಒಂದು ಸಮಿತಿ ಅಂತ ಏನದ, ನಾವೆಲ್ಲ ಒಳಗಿದ್ದೀವಿ ಅಂತ ಅರ್ಥ. ಒಂದನೇದು, ನಾವು ಈ ಕಾರ್ಯಕ್ರಮ ಇಪ್ಪತ್ತೈದನೇ ವರ್ಷ ಇರೋದ್ರಿಂದ ನಾವು ಮೊದಲು ತಗೊಂಡ ತೀರ್ಮಾನ ಏನು ಅಂತಂದ್ರೆ, ಅಲ್ಲಿ ಇರುವಂಥ ಕಟ್ಟಡ ಅದು ಭಾಳ ವರ್ಷ, ಸುಮಾರು ಎಂಟು ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಅದು ಕಾರ್ಗಿಲ್ದೊಳಗೆ ಯಾವ ರೀತಿ ಒಂದು ಕಟ್ಟಡ ಕಟ್ಟ್ಯಾರ ಅದ್ರದ್ದೊಂದು ಸಣ್ಣ ರೂಪಕ ಇಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ಅದು ಅದನ್ನ ಈ ವರ್ಷ ಪೂರ್ತಿ ಮುಗಿಸೋರು ನಾವು ಏನೂ ಕೆಲಸ ಉಳಿಸ್ಕೊಳಂಗಿಲ್ಲ, ಅದನ್ನ ಪೂರ್ತಿ ಈ ವರ್ಷ ಮಾಡಿ ಮುಗಿಸ್ಬಿಟ್ಟಿವಿ ಅದನ್ನ ಈ ಸಲ. ಅದ್ರದ್ದು ಪೂರ್ತಿ ಮುಗಿದ ಒಂದೇನು ಚಿತ್ರ ಬಣ್ಣ ಹಚ್ಚಿದ ಮೇಲೆ ನಿಮಗೆ ಅದು ಆ ಫೀಲಿಂಗ್ ಬರ್ತದೆ. ಬಹುಶಃ ನನ್ನ ಅಂದಾಜು ಇಲ್ಲಿ ತನಕ ಕಾರ್ಗಿಲ್ ಯೋಧರ ಸ್ಮಾರಕ ಧಾರವಾಡದೊಳಗಿತ್ತು, ಭಾಳ ಚಂದ ಅದ ಅದು ಧಾರವಾಡದೊಳಗೆ. ಅದನ್ನ ಬಿಟ್ಟರೆ ಉಳಿದ ಕಡೆ ಎಲ್ಲ ಅಲ್ಲೇ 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 ಸುಮ್ಮನೆ ಒಂದು ಏನೇನು ಸೈನಿಕರಿಗೋಸ್ಕರ ಏನು ಮಾಡೋಕೆ ಅದನ್ನ ಮಾಡಿಬಿಟ್ಟಾರೆ ಆ ರೀತಿ. ಆದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ವಿಶೇಷ ಅಂತಂದ್ರೆ ನಾನು ಮುದ್ದೇಬಿಹಾಳದ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಮುದ್ದೇಬಿಹಾಳ ನಾವು ಈ ಕಾರ್ಯಕ್ರಮದ ಆರಂಭದೊಳಗೆ ನಮ್ಮ ಕಾರ್ಗಿಲ್ ಯುದ್ಧ ಆದ ನಂತರ ದೇಶದ ವಿವಿಧ ಕಾರ್ಯಾಚರಣೆಗಳಲ್ಲಿ ಅಥವಾ ಡ್ಯೂಟಿ ಮೇಲಿದ್ದಾಗ ಯಾರ್ಯಾರು ಸೈನಿಕರು ಯಾವ್ಯಾವುದೋ ಕಾರಣಕ್ಕೆ ಡ್ಯೂಟಿ ಮೇಲಿದ್ದಾಗ ಅವ್ರು ತೀರ್ಕೊಂಡಾರ ಅಂತಂದ್ರೆ ಅವರೆಲ್ಲ ಸೈನಿಕರೇ ಅನ್ನೋ ಕಾರಣಕ್ಕೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನೇಳು ಜನ ಸೈನಿಕರು ಕಾರ್ಗಿಲ್ ಯುದ್ಧದ ನಂತರ ತೀರ್ಕೊಂಡವ್ರು. ಅವರ ಮನೆಗಳಿಂದ ಅವರ ಮನೆಗಳಿಂದ ಅವರ ಭಾವಚಿತ್ರ ಸಹಿತವಾಗಿ ಒಂದು ಜ್ಯೋತಿ ಯಾತ್ರೆ ಬರ್ತದೆ ಆ ಊರಿಂದ. ಅವರು ತೊಗೊಂಡು ಬರ್ತಾರೆ. ಅವ್ರು ಎಲ್ಲಿಗೆ ಬರ್ತಾರೆ? ದಾವಲ್ ಸಾಬ್ ಕಮಾರ್ ಅವ್ರ ಮನೆಗೆ ಬರ್ತಾರೆ. ಅವ್ರ ಮನೆಗೆ ಬಂದು ಅಲ್ಲಿ ಅಲ್ಲೆಲ್ಲ ಅವ್ರ ಉಪಹಾರದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಭವ್ಯವಾದ ಮೆರವಣಿಗೆ ಇರ್ತದೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಮುದ್ದೇಬಿಹಾಳ ತಾಲೂಕಿನವರು ಸುಮಾರು ಒಂದು ಅನೇಕ ಜನ ಸೈನ್ಯದೊಳಗೆ ಭಾಳ ದೊಡ್ಡ ಉನ್ನತ ಉನ್ನತವಾದ ಹುದ್ದೆ ಒಳಗದಾರೆ. ಆದ್ರೆ ಅವರನ್ನು ಪರಿಚಯಿಸುವಂಥ ಕೆಲಸ ನಾವು ಮಾಡಬೇಕು. ಈ ಕಾರ್ಯಕ್ರಮದ ನಿಮಿತ್ತ ಕೆಲವರನ್ನು ನಾವು ಪರಿಚಯ ಮಾಡಿಸ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಹೊಳೆದವರು ಒಂದು ದೇಶಪಾಂಡೆ ಅವರು, ಸತೀಶ್ ದೇಶಪಾಂಡೆ ಅವರು, ಆಮೇಲೆ ಇವರು ಯಾರು ಶ್ರೀಮತಿ ರಾಜೇಶ್ವರಿ ಕೋರಿ ಅವರು, ಆನಂತರ ಶಿವಾನಂದ ಬಿರಾದಾರ್ ಅಂತೇಳಿ ಇವರು ಬಳವಾಟದವರು. ಇವರು ಮ ಇವ್ರ ಬಗ್ಗೆ ನಿಮ್ಮ ಪರಿಚಯ ನಿಮ್ಮ ಹತ್ತು ನಿಮ್ಮ ನಿಮ್ಮ ಕಡೆ ಎಲ್ಲ ಕೊಟ್ಬಿಟ್ಟದ. ಈಗ ಈ ರಾಜೇಶ್ವರಿ ಕೋರಿಯವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರೆಲ್ಲ ಕಲ್ತಿದ್ದು ಮುದ್ದೇಬಿಹಾಳದಾಗೆ. ಇಲ್ಲೇನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅದಲ್ಲ, ಅದು ಅವ್ರದೇ, ಅವ್ರ ಅವ್ರ ಸಾಲಿ ಇಲ್ಲೇ ಕಲ್ತಾರೆ. ಅವ್ರ ಸಾಲಿ ಕಲ್ತು ಮುಂದೆ ಅವರು ಸೈನ್ಯ ಸೇರಿದರು. ಅವ್ರದ್ದೊಂದು ಲಿಮ್ಕಾ ರೆಕಾರ್ಡ್ ಅದ. ಏನು ರೆಕಾರ್ಡ್ ಅಂತಂದ್ರೆ, ಈ ಮಹಿಳಾ ಪೈಲಟ್, ಯುದ್ಧ ವಿಮಾನ ಓಡಿಸಿರ್ತಕ್ಕಂಥ, ಯುದ್ಧ ವಿಮಾನ ಚಲಾವಣೆ ಮಾಡಿರ್ತಕ್ಕಂಥ ಮೊಟ್ಟ ಮೊದಲು ಮಹಿಳಾ ಪೈಲಟ್ ಜಗತ್ತಿನೊಳಗೆ, ನಾ ಹೇಳಿ ಭಾರತದೊಳಗಲ್ಲ, ಜಗತ್ತಿನಲ್ಲಿ ಮೊಟ್ಟ ಮೊದಲೇ ಅವ್ರ ಲಿಮ್ಕಾ ರೆಕಾರ್ಡ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ತೊಂಬತ್ತೊಂಬತ್ತು ಅವ್ರ ಲಿಮ್ಕಾ ರೆಕಾರ್ಡ್ದೊಳಗೆ ಅವ್ರ ದಾಖಲೆ ಅವರು. ಅವ್ರು ನಮ್ಮವ್ರು ಅನ್ನೋದು ಒಂದು ಹೆಮ್ಮೆ. ಹೀಗಾಗಿ ಅವರನ್ನು ನಾವು ಪರಿಚಯ ಮಾಡಿಸೋದ್ರಿಂದ ಅದು ವಿದ್ಯಾರ್ಥಿಗಳಲ್ಲಿ ಅಥವಾ ಸೈನ್ಯ ಸೇರ್ ಬರೋರಲ್ಲಿ ಅದೊಂದು ಸ್ಫೂರ್ತಿಯಾಗಿ ನಿಲ್ತಾರೆ ಅವರು ಅನ್ನೋ ಕಾರಣಕ್ಕೆ ಅವ್ರಿಗೆ ಹೆಚ್ಚು ಒತ್ತು ಕೊಟ್ಟು ಕಾರ್ಯಕ್ರಮ ಕಳೆದ ಏಳು ವರ್ಷದಿಂದ ಪ್ರಯತ್ನ ಮಾಡಿದ್ವಿ. ಈ ವರ್ಷ ಅವ್ರು ನಮಗೆ ಟೈಮ್ ಕೊಟ್ಟಾರೆ, ಬರಾಗಿದ್ದಾರೆ. ಅದೊಂದು. ಮತ್ತು ಇನ್ನೊಂದು, ಈ ಕೆಳಗೆ ಇರ್ತಕ್ಕಂಥವ್ರು ಇವರು ಬಿರಾದ ಬಿರಾದರವರು, ಇವರು ವೆಲ್ಲಿಂಗ್ಟನ್ನಾಗ ಇರ್ತಾರೆ. ಇವರು ಭಾಳ ವರ್ಷದಿಂದ ಸೈನ್ಯದಲ್ಲಿ ಸೇವೆ ಮಾಡಿದವರು. ಆಮೇಲೆ ದೇಶಪಾಂಡೆ ಅವರಂತೂ ನಮ್ಮ ಮುದ್ದೇಬಿಹಾಳದವರೇ. ಅವರು ಸ್ವರ್ಣ ಮಂದಿರ ಕಾರ್ಯಾಚರಣೆ ಆಯ್ತಲ್ಲ, ಅಲ್ಲಿರ್ತಕ್ಕಂಥ ಖಲಿಸ್ತಾನಿಗಳ ಹೊರಗೆ ಹಾಕೋ ಸಲುವಾಗಿ ಕಾರ್ಯಾಚರಣೆ, ಆ ಕಾರ್ಯಾಚರಣೆ ನೇತೃತ್ವ ವಹಿಸ್ತಕ್ಕಂಥವ್ರು. ಈ ರೀತಿ ಇವ್ರ ಇವ್ರನ್ನ ಆಯ್ಕೆ ಮಾಡ್ಕೊಂಡು ಕರೆದಿದ್ವಿ. ಇನ್ನೊಂದಿಬ್ಬರು ಪೂಜಾರನ್ನ, ಒಬ್ರು ಯಂಕಂಚಿ ಶ್ರೀಗಳನ್ನ, ಇನ್ನೊಬ್ಬರು ತಾಳಿಕೋಟೆ ಶ್ರೀಗಳನ್ನ ಈ ಕಾರ್ಯಕ್ರಮ ಕರೆದಿವಿ. ಈ ಉಳ್ದಂಗೆ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು, ಅನ್ನೋದ್ರ ನಗರದ ಗಣ್ಯರು, ನಮ್ಮ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆಲ್ಲ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ತಯಾರಿ ಎಷ್ಟದ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಮತ್ತೆ ಅವತ್ತು ಮಧ್ಯಾಹ್ನ ಬಂದಿರತಕ್ಕಂಥ ಎಲ್ರಿಗೂ ಊಟದ ವ್ಯವಸ್ಥೆ ಇರ್ತದೆ, ಊಟ ಮಾಡಿಕೊಂಡೆ ನಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗುವಂಥ ಇಷ್ಟು ವ್ಯವಸ್ಥೆ ಇರ್ತದೆ ಕಾರ್ಯಕ್ರಮ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಹೆಚ್ಚು ಒತ್ತು ಕೊಟ್ಟು ನಾವು ಹೇಳಿದ್ರು ಸ್ವಲ್ಪ ಏನಾರ ವ್ಯತ್ಯಾಸ ಅಥವಾ ಹೆಚ್ಚು ಕಡಿಮೆ ಆಗಿ ಆಗಿರ್ಬೋದು, ಪೂರ್ತಿ ಕಾರ್ಡ್ ನಿಮ್ಮ ಕಡೆ ಕೊಡ್ತದೆ. ಆಮೇಲೆ ಸೈನಿಕರ ಹೆಸರುಗಳು ಬರ್ತವೆ, ಎಲ್ಲ ಸೈನಿಕರ ಮನೆಗಳಿಂದ ಜ್ಯೋತಿಗಳು ಬರ್ತಾವೆ. ಆ ಜ್ಯೋತಿಗಳು ದಾವಲ್ ಸಾಬ್ ಕಮ್ಮಾರ್ ಅವ್ರ ಮನೆಯಿಂದ ಊರಾಗ ಮೆರವಣಿಗೆ ಇರ್ತದೆ. ಅವತ್ತು ಪೂರ್ತಿ ದೊಡ್ಡ ಮೆರವಣಿಗೆ. ಆ ಮೆರವಣಿಗೆ ಒಳಗೆ ಸ್ವಾಮೀಜಿಗಳು ಮತ್ತು ಈ ಮೂರು ಜನ ಏನು ಮಿಲಿಟರಿ ಸೈನಿಕರು ಕರ್ನಲ್ಗಳು ಬರ್ತಾರೆ, ಅವ್ರದ್ದನ್ನು ಸಹಿತ ನಾವು ಅವರಿಗೆ ಸಾರೋಟ ಅಥವಾ ಬೇರೆ ವ್ಯವಸ್ಥೆ ಮಾಡಿ ಅಲ್ಲಿ ಮೆರವಣಿಗೆ ಮಾಡಿ ಒಂದು ಅತ್ಯುನ್ನತ ಮುದ್ದೇಬಿಹಾಳ ನಗರದ ನಾಗರಿಕರ ಪರವಾಗಿ ಒಂದು ಅತ್ಯುನ್ನತ ಗೌರವವನ್ನು ಸಲ್ಲಿಸುವಂಥ ಯೋಜನೆ ನಮ್ಮ ಈ ಕಾರ್ಯಕ್ರಮ. ಒಟ್ಟು ಕಾರ್ಯಕ್ರಮದ ಯೋಜನೆ ಕಾನ್ಸೆಪ್ಟು ಆ ಮೂವರನ್ನು ಮತ್ತು ಆ ಸ್ವಾಮೀಜಿಗಳನ್ನು ಇಡೀ ನಗರಕ್ಕೆ ಪರಿಚಯ ಮಾಡಿಸುವಂಥದ್ದು. ಅನ್ನು ನಾವೆಲ್ಲ ಇಲ್ಲಿರೋರು ಯಾರು ಮಿಲಿಟರಿ ಅವರಲ್ಲ, ನಾವ್ಯಾರು ಸೈನಿಕರಲ್ಲ, ಅಥವಾ ನಮಗಿರೋದ್ರಿಂದ ನಮ್ಮ ಮೂಲ ಇರೋದು ಒಂದೇ ದೇಶಭಕ್ತಿ. ಆ ದೇಶಭಕ್ತಿ ನಮ್ಮೊಳಗೆ ಮಾತ್ರ ಇರಬಾರ್ದು, ಅದು ದೇಶಭಕ್ತಿ ಇಡೀ ಊರಿಗೆ ಹಬ್ಬಬೇಕು, ಅದು ಎಲ್ಲ ಕಡೆನೇ ಬೆಳಿಬೇಕು ಮತ್ತು ಎಲ್ಲರ ಮನಸ್ಸಿನಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ವರ್ಷ ವರ್ಷ ಇಂಥದ್ದು ಏನಾದ್ರು ಚಟುವಟಿಕೆಗಳು ಮಾಡ್ಕೊಂಡಿರ್ತೀವಿ. ಈ ಸರ್ತಿ ಇದು ಅದ್ದೂರಿಯಾಗಿ ಮಾಡಕತ್ತೀವಿ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟ.
ಮತ್ತು ಜ್ಯೋತಿ ಯಾತ್ರೆ ಬರ್ತಾರೆ. ಜೊತೆಗೇ ಆಂತರಿಕವಾಗಿ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಗೃಹ ರಕ್ಷಕ ದಳ ಇರ್ಬೋದು, ಹೋಮ್ಗಾರ್ಡ್ಸ್ ಇರ್ಬೋದು, N C C, scout and guides, ಆಮೇಲೆ ಕೆ ಬಿ, ಈ ಥರ ಆ ಪ್ರತಿಯೊಂದು ಇಲಾಖೆಯಿಂದ ಅವ್ರಿಗೆ ಜವಾಬ್ದಾರಿ ಕೊಟ್ಟಿವಿ. ಒಬ್ಬರು ದಕ್ಷ ಅಧಿಕಾರಿಯನ್ನ ಅವರು ನಮ್ಗೆ ಹೆಸರು ಸೂಚಿಸಿದ್ದಾರೆ, ಅವ್ರಿಗೆ ನಾವು ಸನ್ಮಾನ ಇಟ್ಕೊಂಡಿವಿ. ನಾವು ಸುಮಾರು ಅದ್ರೂ ಒಂದು ಇಪ್ಪತ್ತು ಜನ ಆಗಿದ್ದಾರೆ. ಪ್ರತಿ ಇಲಾಖೆಯಿಂದ ನಮ್ಮ ಆಂತರಿಕವಾಗಿ ನಮ್ಮ ರಕ್ಷಣೆ ಕೊಡ್ತಕ್ಕಂಥ ನಮ್ಮ ಆ ಇಲಾಖೆಗಳಿಂದ ಒಬ್ಬೊಬ್ಬರು ದಕ್ಷ ಅಧಿಕಾರಿಯನ್ನ ಅವರು ಆ ಇಲಾಖೆ ಮುಖ್ಯಸ್ಥರೇ ಹೆಸರು ಸೂಚಿಸ್ಬೇಕಂತ ಹೇಳಿದೀವಿ. ಅವ್ರ ಹೆಸರು ಈಗಾಗಲೇ ಕೊಟ್ಟಿದ್ದಾರೆ ನಮಗೆ. ಅದ್ರ ಮ- ಜೊತೆಗೆ ಮೂರು ಜನ ಮಾಜಿ ಸೈನಿಕರನ್ನ ಅವ್ರನ್ನ ಎಲ್ಲರನ್ನೂ ಕೂಡ ಅವತ್ತು ವೇದಿಕೆ ಮೇಲೆ ಒಂದು ಸನ್ಮಾನ ಸಮಾರಂಭ ಕೂಡ ಇಟ್ಕೊಂಡಿದ್ದೀವಿ ನಾವೆಲ್ಲ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.